ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ಮನೆಯಲ್ಲಿರುವಂಥ ಕೆಲವೇ ಕೆಲವು ಸಾಮಗ್ರಿ ಅಂದ್ರೆ ಒಂದು ಹಿಡಿಯಷ್ಟು ಕಡಲೆಬೇಳೆ, ಒಂದು ಹಿಡಿಯಷ್ಟು ಉದ್ದಿನಬೇಳೆ, ಒಂದೇ ಒಂದು ಚಮಚದಷ್ಟು ಅಕ್ಕಿಯನ್ನು ಉಪಯೋಗಿಸಿ ಮನೆ ಮಂದಿಗೆಲ್ಲ ಆಗುವಂಥ ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ಕೊಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನ್ನಿಸ್ತೈತಿ ರೀ. ಜಾಸ್ತಿ ಕ್ವಾಂಟಿಟಿನೂ ಬೇಡ, ಭಾಳ ಕಡಿಮೆ ಕ್ವಾಂಟಿಟಿಯಲ್ಲಿ ಹೇರಳವಾಗಿ ಆಗುವಂಥ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ತುಂಬ ಸರಳವಾದ ವಿಧಾನದಲ್ಲಿ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗೀನಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಪಕ್ಕನೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವ ನೋಡ್ಬೋದು. ಮಾಡ್ಕೊಂಡ್ರೌದಿಲ್ಲ ರೀ. ಬನ್ನಿ ಹಾಗಾದ್ರೆ ತಡ ಮಾಡ್ದೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಇಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಮನೆ ಮಂದಿ ಎಲ್ಲ ಎಂಜಾಯ್ ಮಾಡ್ಕೋಬಹುದು ಅಂತ ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ಕೊಡಾಕತ್ತೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ರೆಸಿಪಿ ಶುರು ಮಾಡೋಣ. ನೋಡಿರಿ, ಇಲ್ಲೇ ಒಂದು ಹಿಡಿಯಷ್ಟು ಕಡಲೆಬೇಳೆ, ಒಂದು ಹಿಡಿ ಅಂದ್ರೆ ಒಂದು ಕೈಗೆ ಆಗುವಷ್ಟು, ಒಂದು ಸೆರಿ ಅನ್ಬೋದು. ಒಂದು ಅಂಗೈಯಿಂದ ಒಂದೇ ಅಂಗೈ ನಾ ತಗೋತಾ ಇದ್ದೀನಿ ನೋಡಿರಿ. ಅಷ್ಟು ಕಡಲೆಬೇಳೆ, ಅಷ್ಟೇ ಪ್ರಮಾಣದಲ್ಲಿ ಉದ್ದಿನಬೇಳೆ, ಹಾಗೆ ನೋಡಿರಿ ಒಂದು ಚಮಚದಷ್ಟು ಅಕ್ಕಿ. ಯಾವ ಅಕ್ಕಿನಾದರೂ ಆಗ್ಬೋದು, ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇದೆ ಅದೇ ಅಕ್ಕಿನೇ ಯೂಸ್ ಮಾಡಿಕೊಳ್ರಿ. ಈಗ ಇದನ್ನು ನೋಡಿರಿ, ಮೂರನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಂಡು 3 ಸಾರಿ ನೀರು ಹಾಕಿ ನೀಟಾಗಿ ತೊಳೆದು 1 ಗಂಟೆ ನೆನೆಸಿದ್ರೆ ಸಾಕ್ರಿ. ಈಗ ಇದೆಲ್ಲ ಪಾತ್ರೆಗೆ ಹಾಕ್ಕೊಂಡು ನಾನು 1 ಗಂಟೆ ನೆನೆಸಿ ತೊಗೊಂಡು ಬಂದು ನೋಡಿರಿ. 3 ಸಾರಿ ನೀರು ಹಾಕಿ ನೀಟಾಗಿ ತೊಳೆದು 1 ಗಂಟೆ ಬಿಟ್ಟು ನಾನು ನಿಮಗೆ ತೋರ್ಸಾಕತ್ತೀನಿ ರೀ. ಇದು ಇಷ್ಟು ನೆಂದ್ರೆ ಸಾಕ್ರಿ, ಜಾಸ್ತಿ ನೆನೆಯೋ ಅವಶ್ಯಕತೆ ಇಲ್ಲರಿ. ಕಟ್ ಆಗ್ಬೇಕ್ರಿ ಬ್ಯಾಳೆ ನಮಗೆ. ನಾವು ಜಾಸ್ತಿ ನೆನೆಸಿದ್ರೆ ನಮ್ಮ ಈ ವಡ ಏನೈತಲ್ರಿ ಕ್ರಿಸ್ಪಿ ಆಗಂಗಿಲ್ಲ ರೀ, ಮೆತ್ತಗಾಗ್ತೈತೆ ರೀ, ರಬ್ಬರ್ ಆದಂಗೆ ಆಗ್ತೈತಿ. ಅದಕ್ಕೋಸ್ಕರ ನಾವು ಜಾಸ್ತಿ ನೆನೆಸ್ಬಾರ್ದು ರೀ, ಇಷ್ಟೇ ನೆನೆಸಿದ್ರೆ ಸಾಕ್ರಿ. ಈಗ ಇದ್ರ ನೆಂದಿರುವಂತಹ ಈ ಬೇಳೆಯನ್ನು ನೋಡಿರಿ, ನೀರು ಬಸದ ನಾನಿಲ್ಲೇ ಮಿಕ್ಸಿ ಜಾರ್ನೊಳಗೆ ಹಾಕೊಳಕತ್ತೀನಿ ರೀ. ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ನಾ ಸಣ್ಣ ಮಿಕ್ಸಿ ಜಾರ್ನೊಳಗೆ ಹಾಕೊಳಕತ್ತೀನಿ ರೀ. ನೀವೇನಾದರೂ ಇದು ಡಬಲ್ ಕ್ವಾಂಟಿಟಿ ಮಾಡಾಕತ್ತಿದ್ರ ಅಂದ್ರೆ ದೊಡ್ಡ ಮಿಕ್ಸಿ ಜಾರ್ನಲ್ಲಿ ಕೂಡ ನೀವು ಹಾಕೋಬಹುದು ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು ರೀ. 10 ನಿಮಿಷನಾಗ ರೆಡಿ ಆಗತ್ತೆ ರೀ. ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನೀರಾಗ ನೆನೆ ಇಟ್ಬಿಟ್ವಿ ಅಂದ್ರೆ ಆರಾಮಾಗಿ ನಮ್ಮ ಕಸಾದ ಹುಡುಗರು 1 ಗಂಟೆ ಅಂತೂ ಆಗೇ ಬಿಡ್ತೈತ್ರಿ. ನಾವು ಬೆಳಗ್ಗೆ ಮಾಡ್ಕೋಬೇಕಂತಂದ್ರೆ, ಸಾಯಂಕಾಲ ಮಾಡ್ಕೋಬೇಕಂತಂದ್ರೆ 1 ಗಂಟೆ ಮುಂಚಿತವಾಗಿ ನಾವು ನೆನೆಸಿದ್ರೆ ಸಾಕ್ರಿ. ಈಗೆಲ್ಲ ನೆಂದಿರುವಂಥದ್ದು ಮಿಕ್ಸಿ ಜಾರ್ನ ಹಾಕೊಂಡಾಯ್ತು ರೀ. ರುಚಿಗನುಸಾರ ಕಲ್ಲುಪ್ಪು, ಒಂದು ಸ್ವಲ್ಪ ಕಾಳು ಮೆಣಸು, ಮೆಣಸಿನ್ಕಾಯಿ ದೊಡ್ಡದಿದ್ರೆ ಒಂದು ಹಾಕ್ರಿ, ಚಿಕ್ಕದಿದ್ರೆ 2 ಹಾಕ್ರಿ. ನೋಡಿರಿ, ಇಷ್ಟೇ ಅಲ್ಲ ರೀ. ಮತ್ತು ಒಂದಿಷ್ಟು ಬೆಳ್ಳುಳ್ಳಿ ರೀ, ಕೊತ್ತಂಬರಿ ಒಂದು ಸ್ವಲ್ಪ, ಒಂದು ಹಿಡಿಯಷ್ಟು ಅನ್ಕೊಳ್ರಿ. ನೀವು ಎಷ್ಟು ಕೊತ್ತಂಬರಿ ಜಾಸ್ತಿ ಹಾಕ್ತೀರಿ ಏನು ಅದೇನು ಚಲೋ ಆಗತ್ತೆ ರೀ. ಹೆಚ್ಚು ಕಮ್ಮಿ ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ, ಎಷ್ಟನ ಹಾಕೋಬೋದು. ಇದನ್ನ ಇವಾಗ ರಿವರ್ಸ್ ಪಲ್ಸ್ನಲ್ಲಿ ತರಿ ತರಿಯಾಗಿ ರುಬ್ಕೊಂಬರ್ಬೇಕ್ರಿ.
ಈಗ ಇದನ್ನ ನೋಡ್ರಿ ರುಬ್ಕೊಂಡು ಬಂದೆ ರೀ. ನೀರು ಹಾಕ್ದನ ರುಬ್ಬಕ್ರಿ, ನಾವು ಗಟ್ಟಿಗೆ ರುಬ್ಬೇಕ್ರಿ. ಬೇಳೆಯಲ್ಲಿ ನೀರನ್ನೆಲ್ಲ ತೆಗೆದ ನಾವು ಇದನ್ನು ಗ್ರೈಂಡ್ ಮಾಡ್ಬೇಕ್ರ. ನೀರು ಹಾಕಿದ್ರಿ ಅಂತಂದ್ರೆ ಮೆತ್ತ ಮೆತ್ತಗಾಗತ್ತೆ ರೀ, ಭಾಳ ನಮಗೆ ಮಾಡಲಿಕ್ಕೆ ಬರಲ್ಲ ರೀ. ಈಗ ಎಲ್ಲ ನಾವು ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಮಿಕ್ಸಿಂಗ್ ಬೌಲ್ನೊಳಗೆ ತೆಗ್ಯಾಕತ್ತೇನೆ ರೀ. ಇದನ್ನು ನಾವು ನೀರು ಹಾಕಂಗಿಲ್ಲ ರೀ, ಅದಕ್ಕೋಸ್ಕರ ಕೈಯಿಂದ ನಮ್ಮ ಮಿಕ್ಸಿ ಜಾರ್ನೊಳಗೆ ಹತ್ತಿರೋದೆಲ್ಲನೂ ನೀಟಾಗಿ ಹಿಂಗೆ ತಕ್ಕೊಂಬಿಡ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಸ್ವಲ್ಪ ಸಾಮಗ್ರಿಯನ್ನು ಸೇರಿಸ್ಕೊಳ್ಳೋಣ್ರ. ಒಂದಿಷ್ಟು ಕರಿಬೇವು ರೀ. ಇದು ನೋಡ್ರಿ ನಮ್ಮದು ಡ್ರೈ ಕರಿಬೇವು ತೊಗೊಳಕತ್ತೀನಿ ರೀ ನಾನು, ಅದಕ್ಕೋಸ್ಕರ ಹಿಂಗೆ ಪುಡಿ ಮಾಡಿ ಹಾಕ್ಕೊಳಕತ್ತೀನಿ ರೀ. ನೀವು ಫ್ರೆಶ್ ಕರಿಬೇವು ತೊಗೊಂಡ್ರೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿ ಪುಡಿ ಮಾಡಿ ಹಾಕ್ಕೊಳ್ರಿ. ಡ್ರೈ ಕರಿಬೇವು ಹಾಕ್ಕೊಂಡ್ರೆ ಎಣ್ಣೆ ಒಳಗೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲರಿ. ಈಗ ಇದು ಈರುಳ್ಳಿ ನೋಡ್ರಿ, ಈರುಳ್ಳಿ ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು, ಹೆಚ್ಚು ಕಮ್ಮಿ ಹಾಕೋಬೋದು. ಜಾಸ್ತಿ ಹಾಕಿದಷ್ಟು ರುಚಿ ಆಗತ್ತೆ ರೀ ಇದು. ಇಲ್ಲಿ ನಾನು ಒಂದು ದೊಡ್ಡ ಗಾತ್ರದ ಒಂದು ಈರುಳ್ಳಿಯನ್ನು ಸ್ವಲ್ಪ ಸಣ್ಣಗನ ಕಟ್ ಮಾಡ್ಕೊಳ್ರ, ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ರಿ. ಈಗ ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದು ಕರೆಕ್ಟ್ ಐತ್ರಿ ನಮಗೆ. ಜಾಸ್ತಿ ನೀರಾಯಿತು ಅಂದ್ರೆ ಮಾಡ್ಕೊಳಕ್ಕೆ ಕಷ್ಟ ಆಗತ್ತೆ ರೀ. ಈಗ ಇದು ನೋಡ್ರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಆತ್ರೆ ನಮ್ಮದು. ಈಗ ಒಂದು ಪ್ಲಾಸ್ಟಿಕ್ ತೊಗೊಳಕತ್ತೀನಿ ರೀ. ಆ ಪ್ಲಾಸ್ಟಿಕ್ ಮೇಲೆ ನೋಡ್ರಿ ಸ್ವಲ್ಪ ಲೈಟಾಗಿ ಎಣ್ಣೆನ ಹಿಂಗೆ ಹಚ್ಚಿರಿ, ಸವ್ರಿ ಅದ್ರ ಮೇಲೆ ಎಣ್ಣೆ ಎಲ್ಲ ತುಂಬಗ. ಈಗ ಅದ ಕೈಗೆ ಎಣ್ಣೆ ಹತ್ತಿರ್ತೈತಲ್ರಿ, ಈಗ 5 ಬಳ್ಳಿಗೂ ಹಚ್ಕೊಂಬಿಡ್ರಿ. ಹಿಂಗೆ ಹಿಟ್ಟು ಹಿಂಗೆ ತಗೋರಿ, ನಾವು ರುಬ್ಬಿರುವಂಥ ಈ ಮಿಶ್ರಣ ಐತೇನಲ್ರಿ, ಇದನ್ನು ತಗೋರಿ. ತಗೊಂಡು ಹಿಂಗೆ ಸ್ವಲ್ಪ ಅಗಲ್ ಮಾಡ್ಕೊಂಡು ಅದ್ರ ಮೇಲೆ ಹಾಕ್ರಿ. ಉಂಡೆ ಗಿಂಡಿ ಏನು ಕಟ್ಟೋ ಅವಶ್ಯಕತೆ ಇಲ್ಲರಿ, ಹಿಂಗೆ ಹಾಕ್ರಿ. ಅಂದ್ರೆ ನಮಗೆ ಹಿಂಗೆ ನಾವು ತೊಗೊಂಡು ಹಿಂಗೆ ಹಾಕೋದ್ರಿಂದ ಏನಾಗತ್ತೆ ರೀ, ಫ್ಲಫಿ ಆಗತ್ತೆ ರೀ, ಹಗುರ ಆಗತ್ತೆ ರೀ. ಒಳಗೆ ನಮಗೆ ಇದೇನು ನಾವು ವಡ ಮಾಡಾಕತ್ತೀವಲ್ರಿ ಈಗ ಗಟ್ಟಿ ಆಗಂಗಿಲ್ಲ ರೀ, ಭಾಳ ಗರಿ ಗರಿ ಆಗತ್ತೆ ರೀ. ಈಗ ಒಂದು ಬಳ್ಳಿಗೆ ಎಣ್ಣೆ ಹಚ್ಕೋರಿ. ಈಗ ಈ ಮೊದಲಿನ ಬಳ್ಳಿ ಏನೈತಲ್ರಿ ಎಣ್ಣೆಯಾಗ ಅದ್ರಿ, ಅದನ್ನು ಎಣ್ಣೆಯಾಗ ಅದ್ದಿ ಸೆಂಟ್ರ್ನೊಳಗೆ ಹೋಲ್ ಮಾಡಿರಿ. ಈಗ ನೋಡಿರಿ ಆರಾಮಾಗಿ ಹೋಲ್ ಆತ್ರಿ ನಮಗೆ, ಹೌದಿಲ್ಲ ರೀ? ಈಸಿಯಾಗಿ ಮಾಡ್ಕೊಬೋದು ರೀ. ಈಗ ಇದನ್ನು ಆಲ್ರೆಡಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡಿರ. ಎಣ್ಣೆ ಬಿಸಿ ಆದ ನಂತರ ಇದನ್ನು ಎಣ್ಣೆ ಒಳಗೆ ಹಾಕ್ಬೇಕು ರೀ. ಮೊದಲಿಗೆನ ಇದನ್ನು ಹಾಕಕ್ಕೆ ಹೋಗ್ಬ್ಯಾಡ್ರಿ, ಮೊದಲು ಒಂಚೂರು ಹಿಟ್ಟು ಹಾಕಿ ನೋಡ್ಕೊರಿ ಎಣ್ಣೆ ಬಿಸಿ ಆಗೈತೆ ಇಲ್ಲ ಅಂಥೇಳಿ. ಈಗ ಸ್ವಲ್ಪ ಹಾಕೊಂಡ್ರಿ ಮೊದಲಿಗೆ ಎಣ್ಣೆ ಒಳಗೆ ಹಾಕಿ ನೋಡಿರಿ, ಇವಾಗ ಸಡನ್ಲಿ ಮ್ಯಾಲೆ ಎದ್ದೇಳಕತ್ತೈತ್ರಿ, ಅದು ಎಣ್ಣೆ ಕರೆಕ್ಟಾಗಿ ನಮ್ಗೆ ಬಿಸಿ ಆಗೈತ್ರಿ. ಈಗ ಅದನ್ನು ಹೊರಗೆ ತೆಗೆದು ಬಿಡೋಣ್ರಿ.
ಈಗ ಇದನ್ನು ನೋಡ್ರಿ, ಹಿಂಗೆ ಹೊಳಸ್ಕೊರಿ ಬಲ್ಗೈಗೆ. ಈಗ ನೋಡ್ರಿ, ಆರಾಮಾಗಿ ಬಂತು ನೋಡ್ರಿ. ನಾ ಸ್ವಲ್ಪ ದೊಡ್ಡ ದೊಡ್ಡ ಮಾಡಾಕತ್ತೀನ್ರ, ನೀವು ಬೇಕಂದ್ರೆ ಸಣ್ಣ ಸಣ್ಣ ಕೂಡ ನೀವು ಮಾಡ್ಕೋಬೋದು. ಈಗ ಅದು ನೋಡ್ರಿ, ಹಾಕಿದ ತಕ್ಷಣ ಮ್ಯಾಲೆ ಬಂದೇ ಬಿಡ್ತೈತ್ರಿ ಅದು. ಈಗ ಎಲ್ಲಾನು ಹಿಂಗೆ ನಾವು ಬಿಟ್ಕೊತ ಬರೋಣ್ರಿ. ನಿಮಗೆ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಬಿಡ್ರಿ. ನಮ್ದ್ರೊಳಗೆ 4 ಹಾಕಾಕತ್ತೀನಿ ರೀ ನಾನು. ಈಗ ಮ್ಯಾಲೆ ತೇಲೇವಲ್ರಿ, ಈಗ ಇವು. ಇವು ಸ್ವಲ್ಪ ಸ್ಟಿಪ್ ಆಯಿತು ಅಂದಾಗ ಹೊಳ್ಳಿಸಿ ಹಾಕ್ರಿ. ಇದು ಹಾಕಿದ ತಕ್ಷಣ ಪಟಕ್ಕಂತ ಮ್ಯಾಲೆ ಬಂದೇ ಬಿಡ್ತೈತ್ರಿ ಇದು. ಈಗ ಇದನ್ನು ಕೂಡ ಹೊಳ್ಳಿಸಿ ಹಾಕ್ರಿ. ಹಾಕಿ ಉರಿಯನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚಲೋತ್ನ್ಯಾಗ ನಾವು ಗರಿ ಗರಿ ಆಗುವಂಗೆ ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಇಟ್ರೆ ಮ್ಯಾಲೆ ಬಣ್ಣ ಬಂದುಬಿಡ್ತೈತ್ರಿ, ಒಳಗೆ ಚಲೋ ಹೊತ್ನ್ಯಾಗ ನಮ್ಗೆ ಕ್ರಿಸ್ಪಿ ಆಗಂಗಿಲ್ಲ ರೀ. ಈಗ ಇದ್ರೊಳಗೆ ನೀವು ಈರುಳ್ಳಿ ಹಾಕಿಲ್ಲ ಹಾಗೆ ಮಾಡಿದ್ರಿ ಅಂತಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ತಿನ್ಲಾರವ್ರು ಇರ್ತಾರೆ ಕೆಲವರು. ನೀವು ಬ್ಯಾಡ ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಕೋಬೋದ್ರಿ. ಅಂಥ ವಡಾನ ನಾವು ಒಂದು ವಾರ 15 ದಿವಸವರೆಗೆ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಈಗ ಎರಡೂ ಕಡೆ ನೋಡ್ರಿ ನಾವು ಫ್ರೈ ಮಾಡ್ಕೊಂಡು ಆಯ್ತು ರೀ. ಚಲೋ ಹೊತ್ನ್ಯಾಗ ನಮ್ದು ಕ್ರಿಸ್ಪಿ ಆಯ್ತು ರೀ, ಕಲರ್ ಕೂಡ ಚೆನ್ನಾಗಿ ಬಂದೈತೆ ರೀ. ಇದನ್ನೀಗ ಎಣ್ಣೆಯಿಂದ ಎಲ್ಲಾನು ಹೊರಗೆ ತಕ್ಕೊಂಬಿಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಕಡಿಮೆ ಕ್ವಾಂಟಿಟಿ ಒಳಗೆ ಮನೆ ಮಂದಿ ಎಲ್ಲ ಎಂಜಾಯ್ ಮಾಡ್ಕೋಬೋದು ನಾವು. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಪದೇ ಪದೇ ಮಾಡ್ತೀರಿ, ಜಾಸ್ತಿ ಬೇಕಾಗಿಲ್ಲಲ್ರಿ, ಒಂದು ಒಂದೇ ಹಿಡಿ ಆದ್ರೆ ಸಾಕ್ರಿ ನಮಗೆ. ಅಷ್ಟಿತ್ತಂದ್ರೆ ಸಾಕ್ರಿ, ಪಟ್ಕನ ನೆನೆ ಹಾಕಿ 10 ನಿಮಿಷದೊಳಗೆ ಮಾಡ್ಕೊಂಡು ತಿಂದ್ಬಿಡ್ಬೋದು ರೀ. ನಮಗೆ ಯಾವಾಗ ತಿನ್ಬೇಕು ಅನಿಸುತ್ತೆ ಅವಾಗ ಮಾಡ್ಬೋದು. ಈಗ ನೋಡಿರಿ, ನಾವು ಎಣ್ಣೆಯಿಂದ ಹೊರಗೆ ತೆಗೆದಾತ್ರ ಈಗ ಪ್ಲೇಟಿಗೆ ತೆಗಿಯಾಕತ್ತೀನಿ ನೋಡಿರಿ. ನೋಡಿರಿ, ವಾವ್, ಸೂಪರ್ ಆಗಿರುವಂಥ ನಮ್ಮ ಗರಿ ಗರಿ ಆಗಿರುವಂಥ ವಡಾ ರೆಡಿ ಆತ್ರಿ ನಮ್ದೀಗ. ಈ ಎಲ್ಲಾನು ಹಿಂಗೆ ನಾವು ರೆಡಿ ಮಾಡ್ಕೊಂಡು ಬಂದ್ಬಿಡೋಣ್ರಿ. ನೋಡಿರಿ, ಸಖತ್ತಾಗಿರ್ತೈತ್ರಿ, ಟೇಸ್ಟ್ ಅಂತೂ ನಂಬರ್ 1 ಐತ್ರಿ. ಈಗ ಸೌಂಡ್ ಕೇಳ್ರಿ ನೀವು, ಎಣ್ಣೆ ಕೂಡ ಜಾಸ್ತಿ ಕುಡಿಯಲ್ಲ ರೀ ಇವು. ತುಂಬ ಅಂದ್ರೆ ತುಂಬ ಗರಿ ಗರಿ ಆಗಿರ್ತೈತಿ. ಈಗ ಇದರಿಂದ ನಿಮಗೆ ಸೌಂಡ ಸರಿಯಾಗಿ ಕೇಳಲಿಲ್ಲ ರೀ. ಈಗ ಸ್ಪೂನಿಂದ ನಿಮಗೆ ಸೌಂಡ್ ಕೇಳಿಸ್ತೀನಿ ನೋಡಿರಿ. ಎಣ್ಣೆ ಅಸಲು ಜಾಸ್ತಿ ಎಣ್ಣೆನೇ ಹಿಡಂಗಿಲ್ಲ ರೀ ಇವು. ಇಷ್ಟು ಎಣ್ಣೆ ನಾವು ಇಷ್ಟು ಕರೆದ್ರೂ ಕೂಡ ಎಣ್ಣೆ ಎಷ್ಟಿದ್ದದ್ದು ಅಷ್ಟನ ಇರ್ತೈತೆ ರೀ. ಸೌಂಡ್ ಕೇಳ್ರಿ, ಎಷ್ಟು ಗರಿ ಗರಿ ಅನ್ನಕತ್ತದಲ್ರಿ ನೋಡಿರಿ. ವಾವ್, ಸೂಪರ್ ಆಗಿರುವಂಥ ವಡ ನೋಡ್ರಿ. ಎಷ್ಟು ಕ್ರಿಸ್ಪಿ ಆಗಿರ್ತೈತೆ ಅಂದ್ರೆ ಅಷ್ಟು ಕ್ರಿಸ್ಪಿ ಆಗಿರ್ತೈತೆ ರೀ. ಇದನ್ನು ಟೀ ಟೈಮ್ಗೆ ಸ್ನ್ಯಾಕ್ಸ್ ಆಗಿ ನಾವು ತಿನ್ಬೋದು, ಹಾಗೆ ಟೀ ಜೊತೆಗೆ.
ತುಂಬ ಕ್ರಿಸ್ಪಿಯಾಗಿರುವಂಥ, ಗರಿ ಗರಿ ಆಗಿರುವಂಥ, ಪದೇ ಪದೇ ತಿನ್ನಬೇಕು ಅನಿಸುವಂಥ, ಬಾಯಲ್ಲಿ ನೀರು ಉರಿಸುವ ಈ ವಡಾನ ಹೆಂಗೆ ಮಾಡಬೇಕು ಅಂತ ಅರ್ಥ ಆಯ್ತದಲ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಒಳಗೆ ನೋಡ್ರಿ ನಮ್ದು ಹೆಂಗೆ ಗೂಡು ಗೂಡೈತ್ರಿ, ಮ್ಯಾಲೆ ಕ್ರಿಸ್ಪಿ ಆಗಿರ್ತೈತ್ರಿ. ನಾವು ಉಂಡೆ ಕಟ್ಟೋದನ್ನು ಯಾವ ರೀತಿಯಾಗಿ ತೊಗೊಂಡು ಇಡಬೇಕು ಅನ್ನೋದು ಅರ್ಥ ಆಯ್ತದಲ್ರಿ. ಆ ರೀತಿಯಾಗಿ ನಾವು ಇಟ್ವಿ ಅಂದ್ರೆ ಒಳಗೆ ಗೂಡು ಗೂಡಾಗತ್ತೆ ರೀ, ಗಟ್ಟಿಗೆ ಆಗಂಗಿಲ್ಲ ರೀ ಅದು. ಈ ಟೀ ಟೈಮ್ಗೆ ನೀವು ಹಂಗೆ ಕೂಡ ತಿನ್ಬೋದ್ರ. ಇದನ್ನ ಇವಾಗ ಚಟ್ನಿ ಜೊತೆ ಕೂಡ ನಾವು ಬೆಳಗಿನ ತಿಂಡಿಗೆ ಮಾಡೋದಾದ್ರೆ, ಬ್ರೇಕ್ಫಾಸ್ಟಿಗೆ ಮಾಡೋದಾದ್ರೆ ಚಟ್ನಿ ಜೊತೆ ಕೂಡ ನಾವು ಇದನ್ನ ತಿನ್ಬೋದು ರೀ. ನೋಡಿರಿ, ಎಲ್ಲ ರೆಡಿ ಮಾಡ್ಕೊಂಡಾಯ್ತು ರೀ ನಮ್ಮದು. ಆರಾಮಾಗಿ ನಾವು ಮನೆ ಮಂದಿ ಎಲ್ಲ ತಿನ್ಬೋದು ರೀ, ಅಷ್ಟು ಕ್ವಾಂಟಿಟಿ ಒಳಗೆ ಆಗುತ್ತೆ ರೀ ನಮಗೆ. ಈಗ ನೋಡಿರಿ, ತುಂಬ ಕ್ರಿಸ್ಪಿಯಾಗಿರುವಂಥ, ಗರಿ ಗರಿ ಆಗಿರುವಂಥ ಈ ವಡಾನ ಚಟ್ನಿ, ನೀರು ಚಟ್ನಿ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರ್ತೈತೆ ರೀ. ಗಟ್ಟಿ ಚಟ್ನಿಗಿಂತ ಇಂಥ ವಡ ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಚಟ್ನಿನ ಮಾಡ್ಕೋಬೇಕ್ರಿ ನಾವು, ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೀರು ಚಟ್ನಿಯನ್ನು ನಾನು ಸಾಕಷ್ಟು ರೆಸಿಪಿಯನ್ನು ಬಿಟ್ಟೀನಿ ರೀ ನೀರು ಚಟ್ನಿದು. ನೀವು ಅಲ್ಲಿ Govinda_SaviruchiGVR ಅಂತ all round channel ಅಂತ ಸರ್ಚ್ ಮಾಡಿದ್ರಿ ಅಂದ್ರೆ ಅದ್ರೊಳಗೆ ನೀರು ಚಟ್ನಿ ಬರ್ತಾವ್ರಿ. ನಿಮ್ಗೆ ಯಾವ ಥರ ನೀರು ಚಟ್ನಿ ಬೇಕು ಅನ್ನೋದು ನೋಡಿಕೊಂಡು ನೀವು ಮಾಡ್ಕೋಬೋದು ರೀ. ಈಗ ಇದು ನೋಡಿರಿ, ಹಿಂಗೆ ನೀವು ಅದ್ದಿ ಇದೇ ರೀತಿ ತಿನ್ಬೋದು ರೀ. ಆದ್ರೆ ಹಿಂಗೆ ತಿಂದ್ರೆ ನನಗೆ ತೃಪ್ತಿ ಆಗಂಗಿಲ್ಲ ರೀ. ನಾನು ಪೂರಾ ಚಟ್ನಿ ಒಳಗೆ ಡಿಪ್ ಮಾಡಿ ಸ್ಪೂನಿನಿಂದ ತಿಂತೀನಿ ರೀ, ಆವಾಗ ನನಗೆ ತೃಪ್ತಿ ಆಗೋದ್ರಿ. ನೋಡಿರಿ, ಹಿಂಗೆ ತಿನ್ನೋದ್ರಿ ನಾನು. ಯಾವುದೇ ವಡಾ ತಿಂದರೂ ಕೂಡ ನಾನು ಇದೇ ರೀತಿಯಾಗಿಯೇ ತಿನ್ನೋದ್ರಿ, ಆವಾಗ ನನಗೆ ಮನಸ್ಸು ತೃಪ್ತಿ ಆಗತ್ತೆ ರೀ. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ, ಎಷ್ಟು ಖರಮ್ ಖರಮ್ ಅನ್ನಕತ್ತೈತಿ ಅಂಥೇಳಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ, ಕ್ರಿಸ್ಪಿ ಆಗಿರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.